ನಮ್ಮ ಮೊಮ್ಮಗನಿಂದಲೇ ಆಗಿರೋದ್ರಿಂದ ಎಲ್ಲರೂ ನಮ್ಮ ಮನೆಯವರು ಕೂಡಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಅಂತ ನನಗೆ ಅನಿಸ್ತಾ ಇದೆ. ಇವತ್ತ ನಾವು ಸಿದ್ದಯ್ಯ ಪುರಾಣಿಕರ ರಾಷ್ಟ್ರೀಯ ಟ್ರಸ್ಟ್ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅವರ ಮೊದಲ ಮಾತು "ಮೊದಲು ಮಾನವನಾಗು". ಈ ಮಾತಿನ ಸಾರಾಂಶವನ್ನ ನಮ್ಮೆಲ್ಲರಿಗೂ ಅವರು ಬಿಟ್ಟು ಹೋಗಿದ್ದಾರೆ. ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ತಮ್ಮೆಲ್ಲರನ್ನ ನನ್ನ ಹುಣ್ಮನಗಳಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸುವ ಕಾರ್ಯವನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು ಬಂದಿದ್ದಾರೆ. ನಾನು ಅವ್ರನ್ನ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಂತ ಕರೆದೇ ಇಲ್ಲ, ಅಥವಾ ಲೋಕಸಭಾ ಸದಸ್ಯರಂತ ಕರೆದೇ ಇಲ್ಲ. ಅವರೊಬ್ಬ ಅಪ್ಪಟ ಪುಸ್ತಕ ಪ್ರೇಮಿ, ಅಪ್ಪಟ ಸಾಹಿತ್ಯ ಆಸಕ್ತರು. ಈ ಕಾರಣದಿಂದ ಇಂತಹ ಕಾರ್ಯಕ್ರಮಕ್ಕೆ ಅವರು ಅತ್ಯಂತ ಸೂಕ್ತ ಅಂತ ಹೇಳಿ ಅವ್ರನ್ನ ಬರಲೇಬೇಕು ಅಂತ ಹೇಳಿ ನಾನು ಅವರನ್ನ ವಿನಂತಿ ಮಾಡಿಕೊಂಡೆ. ಅವರು ಕೂಡ ಅನೇಕ ಕಾರ್ಯಗಳ ಒತ್ತಡದ ಮೇಲಿದ್ದಾರೆ. ಅವರು ದೆಹಲಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ಲಿಕ್ಕೆ ಹೋಗೋರಿದ್ರು. ಇಲ್ಲಿ ಅರಮನೆ ಮೈದಾನದಲ್ಲಿ ನೂತನವಾಗಿ ಆಯ್ಕೆಯಾದಂತಹ ಲೋಕಸಭಾ ಸದಸ್ಯರ ಸನ್ಮಾನ ಸಮಾರಂಭದಲ್ಲಿ ಕೂಡ ಭಾಗವಹಿಸಬೇಕಾಗಿತ್ತು. ಆದರೆ ಸಂಗಮೇಶ ಬಾದವಾಡಗಿ ಅವರ ಮೇಲಿನ ಪ್ರೀತಿ, ವಿಶ್ವಾಸ ಅದಕ್ಕಿಂತ ದೊಡ್ಡದಂತ ತಿಳ್ಕೊಂಡು ಅವರೆಲ್ಲರೂ ಅವರು ಇಲ್ಲಿ ಬಂದಿದ್ದಾರೆ. ಅದಕ್ಕೆ ನಾನು ತುಂಬಾ ಋಣಿಯಾಗಿದ್ದೇನೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಮತ್ತು ವೇದಿಕೆ ಮೇಲೆ ಕೂತವರ ಪರವಾಗಿ ಅವರನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ.
ಟ್ರಸ್ಟ್ ಕೊಪ್ಪಳ ಮತ್ತು ಬಾದವಾಡಗಿ ಹಿತೈಷಿಗಳ ಬಳಗ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎರಡು ಕೃತಿಗಳ ಲೋಕಾರ್ಪಣೆ ಇವತ್ತು ಆಗಿದೆ. ಬಹಳ ಮುಖ್ಯವಾಗಿ ಅಂಡಮಾನದ ಬಗ್ಗೆ, ಈ ಪ್ರವಾಸದ ಬಗ್ಗೆ ಇರ್ಬೋದು, ಗಾದೆ ಹಳೆಯದಾದರೇನು ಅರ್ಥ ನವ ನವೀನ ಅನ್ನುವಂಥ ಕೃತಿಗಳನ್ನು ಇವತ್ತು ಬಿಡುಗಡೆ ಮಾಡಲಾಗಿದೆ. ಈ ಬಿಡುಗಡೆಯ ಒಂದು ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಈ ಒಂದು ಬಹುಶಃ ಒಂದು 15-20 ದಿವಸದಿಂದ ಇಲೆಕ್ಷನ್ ಆದಮೇಲೆ ಬೆನ್ನತ್ತಿದ ಸಂಗಮೇಶ್ವರ್, ನೀವೇ ಬರಬೇಕು, ನೀವು ಇದು ಮಾಡಬೇಕು ಅನ್ನೋದು. ನನಗೂ ಆಸಕ್ತಿ ಇದೆ ಈ ರೀತಿ ಪುಸ್ತಕಗಳ ಬಿಡುಗಡೆ ಮತ್ತೊಂದು ಇಂಥ ಕಾರ್ಯಕ್ರಮಕ್ಕೆ ನನಗೂ ಆಸಕ್ತಿ ಇದೆ, ಡೆಫಿನೆಟ್ ಆಗಿ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳಿದೆ ನಾನು. 22ನೇ ತಾರೀಕು ಫಿಕ್ಸ್ ಮಾಡಿದರು. ನಿನ್ನೆ 3 ದಿವಸ ನಾನು ಬೆಳಗಾವಿಯಲ್ಲಿದ್ದೆ, ಮುಗಿಸ್ಕೊಂಡು ಇವತ್ತು ಬೆಳಗಿನ ಫ್ಲೈಟಿಂದ ನಾನು ಇಲ್ಲಿ ಬಂದೆ. ಇದ್ರ ಜೊತೆಗೆ ಇನ್ನೊಂದು ನಮ್ಮ ಪಕ್ಷದ ಕಾರ್ಯಕ್ರಮವೂ ಫಿಕ್ಸ್ ಆಯಿತು, ಅದು 11 ಗಂಟೆಗೆ. ಅದಕ್ಕೆ ನಾನು ಬಾದವಾಡಗಿಗೆ ಹೇಳಿದೆ, ಇಲ್ಲಿ ಪುಸ್ತಕ ಬಿಡುಗಡೆ ಮಾಡಿಕೊಂಡು ಅಲ್ಲಿಯೂ ಈಗಾಗಲೇ ಕರೆ ಬರ್ತಾ ಇದ್ದಾವೆ, ಅಲ್ಲಿಯೂ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅದಕ್ಕೆ ಇದು ಮುಗಿಸ್ಕೊಂಡು ನಾನು ಬರ್ತೀನಿ ಅಂತಂದು ಹೇಳಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಈ ಕಾರ್ಯಕ್ರಮ ಭಾಳ ಒಂದು ಸುಂದರವಾದಂಥ ಕಾರ್ಯಕ್ರಮ ಮತ್ತು ಸಂಗಮೇಶ್ ಬಾದವಾಡಗಿ ಅವರಿಗೆ ಎಲ್ಲರಿಗೂ ಪರಿಚಯ ಇದ್ದಂಥ ವ್ಯಕ್ತಿಗಳು. ಇಡೀ ರಾಜ್ಯದಲ್ಲಿ ಸಾಹಿತ್ಯ ರಂಗದಲ್ಲಿ ತಮ್ಮದೇ ಆದಂಥ ಒಂದು ಹೆಸರನ್ನು ಮಾಡಿದಂಥವ್ರು ಸಂಗಮೇಶ್ ಬಾದವಾಡಗಿಯವರು. ನವೋತ್ಸವದ ಹಿರಿಯ ಕವಿಯವರು, ಲೇಖಕರು ಹೌದು, ಸಾಂಸ್ಕೃತಿಕ ಮೃದು ಧೋರಣೆ ಹೇಳುವಂಥವ್ರು, ಪ್ರತಿಭೆ, ಜ್ಞಾನ, ಆಡಳಿತದ ಅನುಭವ ಇವೆಲ್ಲ ಒಂದು ಸಂಗಮ ಸಂಗಮೇಶ್ ಅವರು. ಹೀಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯರಾಗಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ಚಿರಪರಿಚಯವಾದಂಥವರು ಸಂಗಮೇಶ್ ಬಾದವಾಡಗಿಯವರು. ಮತ್ತು ನಾಡಿನ ವಿವಿಧ ಸಂಘಟನೆಗಳಲ್ಲಿ ಕಾಯಕ ತತ್ಪರರಾಗಿ ನಾಡು ನುಡಿಯ ಆಶಯದ ದನಿಯಾಗಿಯೂ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸಂಪಾದನೆ ಇರ್ಬೋದು, ಕಥೆಗಳ, ಕವನ ಮತ್ತು ಪ್ರಬಂಧ, ಈ ರೀತಿ ಸುಮಾರು 25ಕ್ಕೂ ಹೆಚ್ಚು ಗ್ರಂಥಗಳನ್ನು ರಚನೆ ಮಾಡಿದಂಥವ್ರು ಸಂಗಮೇಶ್ ಬಾದವಾಡಗಿಯವರು. ಅವರ ಅರ್ಹತೆಗೆ ಇನ್ನೂ ನೋಡೋದಾದರೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಸಿಗಬೇಕಾಗಿತ್ತು. ಆದ್ದರಿಂದ ಇವತ್ತಿನ ವ್ಯವಸ್ಥೆಯಲ್ಲಿ ಹೇಗೆ ಅದಲ್ಲ, ಅವೆಲ್ಲ ಸಿಗುವುದಿಲ್ಲ, ಬೇಗನೆ ಸಿಗುವುದಿಲ್ಲ. ಹೀಗಾಗಿ ಅರ್ಹತೆಗೆ ತಕ್ಕಂಥ ಸ್ಥಾನಮಾನ ಸಿಗದಾಗಿದ್ದರೂ ನಮ್ಮ ವ್ಯಕ್ತಿತ್ವದಿಂದ, ನಮ್ಮ ಬರಹಗಳ ಮುಖಾಂತರ ಜನರ ಮನಸ್ಸಲ್ಲಿ, ಸಾಹಿತ್ಯ ಅಭಿಮಾನಿಗಳ ಮನಸ್ಸಲ್ಲಿ ನಾವು ನೆಲೆಸಿದ್ರೆ ಸಾಕು, ಅದೇ ದೊಡ್ಡ ಸ್ಥಾನಮಾನ ಅಂತ ನಾನು ತಿಳ್ಕೊಂಡಂಥ ವ್ಯಕ್ತಿ. ಹಂಗೆ ಸಂಗಮೇಶ್ ಬಾದವಾಡಗಿಯವರು ಆ ರೀತಿ ಇವತ್ತು ಯಾರು ಓದುಗರಿದ್ದಾರೆ ಮತ್ತು ಸಾಹಿತ್ಯಿಕ ಆಸಕ್ತಿ ಇದ್ದಾರೆ, ಅವರ ಮನದಲ್ಲಿ ನೆನಪಿಡುವಂಥ ಕೆಲಸವನ್ನು ಸಂಗಮೇಶ್ ಬಾದವಾಡಗಿ ಅವರು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ಸಂಗಮೇಶ್ ಬಾದವಾಡಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯನಾಗಿ ನಾಡು ನುಡಿಯ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇನೆ. ಹಾಗೆ ಈಗಾಗಲೇ 28 ಪುಸ್ತಕಗಳನ್ನು ರಚಿಸಿದ್ದು, ಇವತ್ತಿನ ಸಮಾರಂಭದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಎರಡು ಕೃತಿಗಳು ಕ್ರಮಬದ್ಧವಾಗಿ 29, 30ನೇ ಕೃತಿಗಳಾಗಿದ್ದಾವೆ. ಒಂದು ಅಂಡಮಾನ ಪ್ರವಾಸವನ್ನು ನಮ್ಮ ಎಲ್ಲ ಸ್ನೇಹಿತರ ಜೊತೆ ನಾವು ಕೈಗೊಂಡಿದ್ದು, ಅದರ ಅರ್ಥವಾಗಿ ಅಲ್ಲಿನ ಅನುಭವಗಳನ್ನು, ಅಲ್ಲಿ ವಿಶೇಷಗಳನ್ನು ಮತ್ತು ಅಲ್ಲಿನ ಎಲ್ಲ ಅದ್ಭುತಗಳನ್ನು ಕ್ರೋಢೀಕರಿಸಿ ಒಂದು ಪ್ರವಾಸ ಕಥನವನ್ನು ನಾನು ಬರೆದಿದ್ದೇನೆ. ಹಾಗೆ ಪರಂಪರಾಗತವಾಗಿ ಬಂದಿರತಕ್ಕಂಥ ಒಂದು ಗಾದೆಗಳು, ಇದು ಮೊದಲಿನ ನಮ್ಮ ಜನಮಾನಸದಲ್ಲಿ ಅವು ಭಾಳ ಪ್ರಸ್ತುತವಾಗಿ ಉಳಿದಿದ್ದಾವೆ. ಅವುಗಳನ್ನು ಈಗಲೂ ಕೂಡ ಜನ ಬಳಕೆ ಮಾಡ್ತಾರೆ. ಅವುಗಳು ಕಾಲಕ್ರಮೇಣ ಕಳೆದಂತೆ ಅದರ ಅರ್ಥ ಸ್ವರೂಪಗಳು ಬದಲಾವಣೆ ಆಗ್ತವೆ. ಹಾಗೆ ಈಗಿನ ಕಾಲಮಾನಕ್ಕೆ ತಕ್ಕಾಗೆ ಅವು ಹೇಗೆ ಪರಿವರ್ತನೆ ಆಗಿದೆ ಅನ್ನೋದನ್ನು ತಿಳಿಸ್ಕೊಳ್ಳೋದ್ರ ಬಗ್ಗೆ ಒಂದು ಸಂಶೋಧನಾತ್ಮಕ ಪ್ರಬಂಧದ ಒಂದು ಈ ಪುಸ್ತಕವನ್ನು ಇಟ್ಟಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಆಗಮಿಸಿ ಈ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ನನಗೆ ಬಹಳ ಸಂತಸದ ವಿಷಯ.
ಓಕೆ.